ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ ಇದೆ ಇಂದಿಗೂ. ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. Bharat Bank, Bharat Bank, Bharat Bank, Bharat Bank.
Udupi ಜಿಲ್ಲೆಯ ತೋನ್ಸೆಯಲ್ಲಿರುವ ಶ್ರೀ ಬ್ರಹ್ಮ ಬೈದರ್ಕಳ ಪಂಚಧೂಮಾವತಿ ಗರೋಡಿಯು ಕಾರಣಿಕ ಕ್ಷೇತ್ರವಾಗಿದ್ದು, ಮುಂಬೈಯಲ್ಲಿ ತೋನ್ಸೆ ಶ್ರೀ ಬ್ರಹ್ಮ ಬೈದರ್ಕಳ ಪಂಚಧೂಮಾವತಿ ಗರೋಡಿ ಸೇವಾ ಟ್ರಸ್ಟ್ ಸಕ್ರಿಯವಾಗಿ ಕಾರ್ಯ ಆಚರಿಸುತ್ತಿದೆ. ಗರೋಡಿ ಸೇವಾ ಟ್ರಸ್ಟ್ ಇದೀಗ ದಶ ಸಂಭ್ರಮದಲ್ಲಿದ್ದು, ಆ ಪ್ರಯುಕ್ತ ಮುಂಬೈಯಲ್ಲಿರುವ ತೋನ್ಸೆಯ ಸಾಧಕರನ್ನು ಸನ್ಮಾನಿಸಿ ತೋನ್ಸೆಯ ಸಮಾಜ ಬಾಂಧವರನ್ನು ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸುವರೆ ಮಾರ್ಚ್ 3ರಂದು ಸಾಂತಾಕ್ರೂಸ್ ಪೂರ್ವದ ಬಿಲ್ಲವ ಭವನದಲ್ಲಿ ಸಂಭ್ರಮ ಸಡಗರದ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಪ್ರಾರಂಭದಲ್ಲಿ ಹೆಸರಾಂತ ಸೆಕ್ಸೋಫೋನ್ ವಾದಕ ದಿನೇಶ್ ಕೋಟ್ಯಾನ್ ಜರಿಮರಿ, ಕೌಶಿಕ ಕರುಣಾಕರ್ ಪೂಜಾರಿ ಮತ್ತು ತಂಡದವರಿಂದ ಸೆಕ್ಸೋಫೋನ್ ವಾದನ ನಡೆಯಿತು. ಬಳಿಕ ಜರಿಮರಿ ಪರಿಸರದ ಮಕ್ಕಳಿಂದ ಅಂಬಾ ಪ್ರತಿಜ್ಞೆ ಎಂಬ ಕಿರುನಾಟಕ ನಡೆಯಿತು.
ಅಂಬಿಕೆ ಅಂಬಾಲಿಕೆಯರೇ, ನನ್ನ ಮಾತನ್ನು ಗಮನವಿಟ್ಟು ಕೇಳಿ. ಸ್ವಯಂವರ ಮಂಟಪದಲ್ಲಿ ಎಲ್ಲರ ಮುಂದೆ ರಥವನ್ನೇರಿ ಕುಳಿತುಕೊಳ್ಳಿರಿ ಎಂದ ಕೂಡಲೇ ನೀವು ಮದುವೆ ಮಂಟಪದಿಂದ ನನ್ನ ಜೊತೆ ಬಂದಿರುವಿರಿ. ಈಗ ನನ್ನ ಅಭಿಪ್ರಾಯವನ್ನು ಹೇಳುತ್ತೇನೆ. ಈ ಭೀಷ್ಮ ತಂದೆಯವರ ಇಷ್ಟಾರ್ಥವನ್ನು ಈಡೇರಿಸುವುದಕ್ಕಾಗಿ ಅಜನ್ಮ ಬ್ರಹ್ಮಚರ್ಯವನ್ನು ಆಚರಿಸುತ್ತಿದ್ದಾನೆ. ಧರಿತ್ರಿಯ ಸಕಲ ನಾರ್ಯರನ್ನು ಮಾತ್ರ ಸಮಾನರಾಗಿ ಭಾವಿಸಿದ್ದೇನೆ.
ನಂತರ ಬಿಲ್ಲವರ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರು, ಗರೋಡಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರೂ ಆದ ನಿತ್ಯಾನಂದ ಡಿ ಕೋಟ್ಯಾನ್ ಅವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಜರುಗಿತು. ಮುಖ್ಯ ಅತಿಥಿ ಹೋಟೆಲ್ ಉದ್ಯಮಿ ಕೃಷ್ಣ ವಾಯ್ ಶೆಟ್ಟಿ ದೀಪ ಬೆಳಗಿದರು. ಅತಿಥಿ ಗಣ್ಯರಾದ ಜೈಸಿ ಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಅಧ್ಯಕ್ಷ ತೋನ್ಸೆ ಜಯಕೃಷ್ಣ ಎ ಶೆಟ್ಟಿ, ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷ ಚಂದ್ರಶೇಖರ್ ಎಸ್ ಪೂಜಾರಿ, ಉದ್ಯಮಿಗಳು, ಸಮಾಜ ಸೇವಕರೂ ಆದ ಗಿಲ್ಬರ್ಟ್ ಡಿಸೋಜಾ, ಎಚ್ ಬಾಬು ಪೂಜಾರಿ ಉಪಸ್ಥಿತರಿದ್ದು ತಮ್ಮ ಅನಿಸಿಕೆ ತಿಳಿಸಿದರು.
ತೋನ್ಸೆ ಒರಿಜಿನಲ್ ಎನ್ನ ಎಂಕಲ್ ಇಲ್ಲದ ಗರಡಿ ಇನಿ ಫ್ರಾಮ್ ಲಾಸ್ಟ್ 40 ಇಯರ್ಸ್ ಬಿಲ್ಲವ ಸಮಾಜದ ಈ ಗರಡಿ ಭಾರಿ ಮಲ್ಲೆ ಬಂದದ್ದು ಇಡೀ ಊರು ಒಟ್ಟು ಬಂದು ಪ್ರತಿ ಸಲ ಎಡ್ಡೆಡ್ಡೆ ಕಾರ್ಯಕ್ರಮ ಒಂದುಂಡು. ದುಂಬು ನಾರಾಯಣ ಪುಷ್ಪಣ್ಣರು ಆಯ್ತಾ ಪೂರ ಮುಖಂಡರಾಯ್ತೇವೆ ಆರ್ಲ ಅರ್ನಾಲೆ ಕೊಡಿ ತೀರ್ಪೋತೇವೆ ಭಾರಿ ಶೋಕದ ಆರು ಗರಡಿದ ಪತ್ರ ಕೆಲಸ ಮಾಡ್ತಾ ಇರ್ತೇವೆ. ಆಯ್ಬಾಗ ಜನಾರ್ದನ್ ತೋನ್ಸೇರು ರಾಜಕೀಯ ಅಡಿತಲ್ಲ are unmarried person is really too good man. ಆರ್ ಒಂಜಿ 24 ವರ್ಷ ಗರಡಿದ ಒಂಜಿ ಮುತುವರ್ಜಿ ವರ್ಷದ ಗರಡಿ ನಡಪಡದ ಇಡೀ ಬಿಲ್ಲವ ಸಮಾಜವನ್ನು ಒಟ್ಟು ಬಂತದ್ದು, ಇಡೀ ತೋನ್ಸೆ ಊರನ್ನು ಒಟ್ಟು ಬಂತದ್ದು ಆಯ್ತಾ ಕೆಲಸ ಮಾಡ್ತಿರ್ತಾರೆ. I really hats off to ಇತ್ತೆ ಬರ್ತಿನ ರಮೇಶ್ ಇತ್ತೆದ ಗುರುಕಾರರು ಆರ್ಲ ಕಾಂಗ್ರೆಸ್ ಆರ್ಲ ಫ್ರೆಂಡ್ ಪೂರ ಎಡ್ಡೆ ಕೆಲಸ ಮಾಡ್ತಾರೆ.
ಈ ಸಂಘ ಏಪಲ ರಿಜಿಸ್ಟರ್ ಆಂಡ ಆ ರಿಜಿಸ್ಟರ್ ಮಾಡಿ ಅಂಡ ಪ್ರವರ್ಗ ಒಂಜೆಟ್ಟ ಮರಡಿ ನಮ್ಮ ಈ ಮಾತಾ ಏರು ಬಿಲ್ಲವ ಸಮಾಜಕ್ಕೂ ಪ್ರವರ್ಗ ಒಂಜೆಟ್ಟು ಮಾಡ್ದು IT ಏರು ಗೌರ್ಮೆಂಟ್ ಕೆಲಸ ಅಂತಾರ ಅಕಲೆಗ್ ಪೆನ್ಷನ್ ಮಲ್ಪಂಚಿನ ಒಂಜಿ ಕಾರ್ಯಕ್ರಮ ಮತ್ತೊಂದು ಅಂಚಾದ ಪರಗ ದಯ ಮಾಡ್ತದೆ. ಆ ಗರಡಿದ ಪ್ರತಿಯೊಂಜಿ ಕೆಲಸವು ಎಡ್ಡಾಪಿ ಲೆಕ್ಕಂಚಿನ ವ್ಯವಸ್ಥೆ ಮುಂಬೈದವರು ಮಲ್ಪೇಡ ಐಕೆ ಊರ್ದಕಲ ಕೂಡ ಸಹಕಾರ ಪಡೆ.
ಕಮಿಟಿ ಮಲ್ತೊಂದು ಬಾರಿ ಒತ್ತಡೊಂದು ಬಾರಿ ರಿಟರ್ನ್ ಕೋಟಿ ಅನ್ಬೇಕಾದ್ರೆ ಬಳಗ ಬಾರಿ ಕೆಲಸ ಮಲ್ತೊಂದು ಎಂಕ್ ಬಾರಿ ಖುಷಿ ಎನ್ನ ಮಲ್ಲ ಮತ್ತೆ ಸಪೋರ್ಟ್ ಉಂಡು. ದುಂಬು ಈ ಗರಡಿ ಒಂದು ನಮ್ಮ ಸೌತ್ ಕೆನರಾಡೆ ಒಂಜಿ ಫೇಮಸ್ ಗರಡಿ ಆವಡ.
ಅಕ್ಷಯ ಮಾಸಿಕದ ಸಂಪಾದಕ ಹರೀಶ್ ಹೆಜಮಾಡಿ ಅವರು ತುಳುನಾಡಿನ ಅವಳಿ ವೀರರಾದ ಕೋಟಿ ಚೆನ್ನಯರು ಮತ್ತು ಸಾಮಾಜಿಕ ನ್ಯಾಯ ಎಂಬ ವಿಷಯದ ಬಗ್ಗೆ ಉಪನ್ಯಾಸ ನೀಡಿದರು.
ಬಂಧುಗಳೇ, ಕೋಟಿ ಚೆನ್ನಯರು ಅಕ್ಲ ಒಂಜಿ ಬದುಕದ ಟ್ಯಾಗ್ ಲೈನ್ ಉಂಡು, ಅವು ಘೋಷವಾಕ್ಯ ಉಂಡು, ಸತ್ಯನು ಗೆಂದಾದ ಸತ್ಯಡು ಬತ್ತಿನಕ್ಲಿ ಎಂಕುಲು ತಿಗರಡಿ ತಾಜಿ ಕೊರ್ಪ, ಸತ್ಯ ತತ್ತದು ಬತ್ತನಾಂಡ ಎಂಕುಲು ಸೂರ್ಯೋಡು ತೊಜಪಾವ, ಸೂರ್ಯದ ದೂಜಿನ ತೊಜಪಾವ ಪಂತಿನಕ್ಲು ಪನ್ನ ಸತ್ಯ ಗೆಂದಾದ ಕೊರ್ಪ. ಇನ್ನು ಒಳ್ಳೆ ನಿಕ್ಲು ಬೈದಲ್ಲ ನಮಗೆ ದರ್ಶನ ಕೊಂಡ ಕಡೇ ಕೊಂಜಿ ಪ್ರಸಾದ ಸತ್ಯ ಗೆಂದಾದ ಕೊರ್ಪ. ಈ ಸತ್ಯದಾದ ಬಂದುಡೆ ಅಕಲೆಲ್ಲ ಗೊತ್ತುಂಡು ತನ್ನಪ್ಪೆ ದೇಯಿ ಬೈದಿದಿ ಗೆಜ್ಜೆಗಿರಿ ನಂದನೋಡು ಸಾಯನ ಬೈದನ ತಂಗಡೆ ಅಲ್ಲಿ ಅಲ್ಪ ಬಳ್ಳಾರಿಗೆ ಮುಳ್ಳು ಕಂತನ ಜೊತೆ ಪೊರ್ತು ಅಲ್ಲಿ ರೊತ್ತಿಡು ವೈದ್ಯದಿ ಮರದು ಕೊಂಡ ಪೋಪುಲು ದಾದನ ಒಂಜಿ ಘಟನೆ ಅಲ್ಲ ಜೀವ ಪೋಪುಡು ತಮ್ಮಲಿಗೆ ಉಂದೆತ್ತ ಸಂಚು ಓಲಾ ಒಂಜಿ ಸಂಚುಂಡು ಜಾತಿ ವೈಷಮ್ಯದ ಪವರ್ ಪಾಲಿಟಿಕ್ಸ್ the ಅಧಿಕಾರ ರಾಜಕಾರಣದ ಒಂಜಿ ಸಂಚು ಎನ್ನ ತಂಗಡಿನ ಸಾವುದ ಹಿನ್ನೆಲೆಡು ಉಂಡು ಪಂಚಿನ ಬೇನೆ ತಮ್ಮಲೆಡು ಪಲಡೆ ಅತ್ತಂದು ಅವೇನು ಆ ಜೋಕುಲ್ನ ಕೆಬಿಕು ಒಲ್ಪಡ ಸಾಯನ ಬೈದಿ ಪಾಡುವೆ. ಅಂಚಿನ ಆ ಬೇನೆನು ಪತೊಂದು ಮಲ್ಲಯ್ಯನ ಕೋಟಿ ಚೆನ್ನೈರು ಪೆರಮಳ ಬಲ್ಲಾದ ಬೂಡುಡು ಇಂಚನೆ ಗೊಬ್ಬೊಂದು ಮಲ್ಲ ಒಂದು ಬನ್ನಗ ಅಲ್ಪದ ಜಾತಿ ವೈಷಮ್ಯ ಅಧಿಕಾರ ರಾಜಕಾರಣದ ಹುನ್ನಾರ ಆ ಜೋಕುಲ್ನ ಕೆಬಿಕು ಊರುಂಡು ತಮ್ಮಲೆಡ ಪನ್ಪೇರು ಮಾಮ ಎಂಗಲಿಗೆ ದಾದನ ಉಂಡೆಟ್ಟದು ಬಿದಾಯ ಪೋರಂಡು ಎಂಗಲಿಗೆ ತಾಜಿ ತೊಯ್ಪಾಲೆ.
ದಶ ಸಂಭ್ರಮದ ನಿಮಿತ್ತ ಹೊರತಂದ ಕಂಚಿಲ್ ಸ್ಮರಣ ಸಂಚಿಕೆಯನ್ನು ಎಚ್ ಬಾಪು ಪೂಜಾರಿ ಬಿಡುಗಡೆಗೊಳಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ತೋನ್ಸೆಯ ಹೆಸರನ್ನು ಪಸರಿಸಿದ CA Ashwin S Suvarna, Jagannath Ganiga, Naveen Shetty Thonse, doctor Chirag Poojary ಪರವಾಗಿ ನ್ಯಾಯವಾದಿ ನಾರಾಯಣ್ ಪೂಜಾರಿ, ಪ್ರಶಾಂತ್ ಸಿ ಪೂಜಾರಿ, ಕಲಾವಿದ ಲಕ್ಷ್ಮಣ್ ಕಾಂಚನ್, ಸೆಕ್ಸೋಫೋನ್ ವಾದಕ ದಿನೇಶ್ ಕೋಟ್ಯಾನ್ ಜರಿಮರಿ, ರವಿ ಎಸ್ ಪೂಜಾರಿ ಪರವಾಗಿ ಅವರ ಪತ್ನಿ ಸಂಧ್ಯಾ ರವಿ ಪೂಜಾರಿ, ಕರ್ನಾಟಕ ವಿಶ್ವಕರ್ಮ ಅಸೋಸಿಯೇಷನ್ ಮುಂಬೈ ಇದರ ಅಧ್ಯಕ್ಷ ಸದಾನಂದ ಆಚಾರ್ಯ, ಕಿರಣ್ ಬಿ ಪೂಜಾರಿ, ರಮೇಶ್ ಸುವರ್ಣ ಪರವಾಗಿ ಅವರ ತಂಗಿ ಶಾಂಭವಿ, ನಿವೃತ್ತ ಕ್ಯಾಪ್ಟನ್ ಸರ್ವೋತ್ತಮ್ ಶೆಟ್ಟಿ ಪರವಾಗಿ ತೋನ್ಸೆ ವಿಜಯಕುಮಾರ್ ಶೆಟ್ಟಿ ಅವರುಗಳು ಆತ್ಮೀಯ ಸನ್ಮಾನದೊಂದಿಗೆ ತೋನ್ಸೆಯ ಸಾಧಕರು ಪ್ರಶಸ್ತಿಯನ್ನು ಸ್ವೀಕರಿಸಿದರು. ಹಿರಿಯರಾದ ಸೋಮಯ್ಯ ಸುವರ್ಣ, ಕೆಪಿ ಸುವರ್ಣ, ಶಂಕರ್ ಎಸ್ ಸುವರ್ಣ ಮತ್ತು ಮುತ್ತಪ್ಪ ಕೋಟ್ಯಾನ್ ಅವರನ್ನು ಗೌರವಿಸಲಾಯಿತು. ಉಪಾಧ್ಯಕ್ಷರಾದ ಸಿಕೆ ಪೂಜಾರಿ, ಗೌರವ ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಪೂಜಾರಿ ತೋನ್ಸೆ, ಗೌರವ ಕೋಶಾಧಿಕಾರಿ ರವಿರಾಜ್ ಕಲ್ಯಾಣ್ಪುರ್, ವಾರ್ಷಿಕ ಆಚರಣಾ ಸಮಿತಿಯ ಉಪ ಕಾರ್ಯಾಧ್ಯಕ್ಷರಾದ ಆನಂದ್ ಜತ್ತನ್ ಮತ್ತು ಕೆ ಗೋಪಾಲ್ ಪಾಲನ್, ಕಾರ್ಯದರ್ಶಿ ವಿಠಲ್ ಎಸ್ ಪೂಜಾರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಗರೋಡಿ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು, ಸರ್ವ ಸದಸ್ಯರು, ದಶಮಾನೋತ್ಸವ ಆಚರಣಾ ಸಮಿತಿಯ ಸಲಹೆಗಾರರು ಹಾಗೂ ಸರ್ವ ಸದಸ್ಯರು ಮತ್ತು ಅಪಾರ ಸಂಖ್ಯೆಯ ತೋನ್ಸೆ ಬಾಂಧವರು ಉಪಸ್ಥಿತರಿದ್ದರು. ನಿತ್ಯಾನಂದ ಡಿ ಕೋಟ್ಯಾನರು ಅಧ್ಯಕ್ಷೀಯ ಭಾಷಣಗೈದರು.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅವೇ ಕಡೆ ಜಯಕೃಷ್ಣ ಪಾತ್ರ ಪಂಡೇರು, ಎಸ್ ಚಂದ್ರಶೇಖರ್ ಪಂಡೇರು. ಎಸ್ ನಮ್ಮ ಏತ್ ಪಂಡಲ ಊರ್ದ ಒಂದು ವಾತಾವರಣ ಬೇತೆ ರೀತಿ ಇಪ್ಪುಂಡು. ಅಲ್ಪ ಒಂದು ಹೊಂದಾಣಿಕೆ ಮಸ್ತ್ ಬಂಗ ಉಪ್ಪುಂಡು. ಕೆಲವು ಸರ್ತಿ ನಂಗೆ ಕೆಲವು ಸರ್ತಿ ಅಲ್ಪ ಪೋಯಿನಾಗ ನಮ್ಮನೆ ಸಂಘಟನೆ ನಂಗೆ ಬೋಡಿತ್ತಿನ ವಾತಾವರಣ ಉಪ್ಪು ಜನ ಮುಂಬೈದ ಅಂಚತ್ತು ನಮ್ಮ ಮಾತ ಸಾವಿರಾರು ಕಿಲೋಮೀಟರ್ ದೂರ ಬೈದು ನಮ್ಮ ಜಾತಿ ಬುಡ್ದು ಕೆಲಸ ಮಾಡ್ಕುವ ಎನ್ನನೇ ಒಂಜಿ ಸಾಮಾಜಿಕ ಎಂಟ್ರಿ ಹಾಕಿನಿ ಕೊರಿಯೋಗ್ರಾಫರ್ ಮುಖಾಂತರ ಆಡುವಕ್ಕ ಸುದೀರ್ಘ ವರ್ಷ ಜಾತೀಯ ಸಂಘ ಆಡ ಐತ ಒಟ್ಟು ಯಾನ್ಲ ಒಂಜಿ ಬೇತೆ ಬೇತೆ ಸಂಘದ ಜಾತೀಯ ಸಂಘ ಜಾತ್ಯತೀತ ಸಂಘಗಳು ಕೆಲಸ ಮಾಡ್ತದೆ ಅನುಭವ ಅಂತ ತೊಂದರೆ. ತೋನ್ಸೆ ಗರಡಿದ ಬೊಂಬಾಯಿಡ್ ಸಾಧಾರಣ ಮಸ್ತ್ ವರ್ಷದ ನಿಂಚಿ ತೋನ್ಸೆಗಡದ ಒಂಜಿ ಕಮಿಟಿ ಕೆಲಸ ಮಾಡ್ತೊಂದುಂಡು. ಆಡ ಮುಂಬೈಡ್ಲ ಎಂಕುಲು 9 ವರ್ಷದ ಉಪಸಮಿತಿ ಕೆಲಸ ಮಾಡ್ತೊಂದುತ್ತ. ಇನಿ ದಾನೆ ಬೈದರ್ನ ಪ್ರೇರಣೆ ಒಂಜಿ ಮುಂಬೈ ಸುವ್ಯವಸ್ಥಿತವಾದ ಸ್ವಂತ ಟ್ರಸ್ಟ್ ರಿಜಿಸ್ಟ್ರೇಷನ್ ಮತ್ತು ಕೆಲಸ ಮಾಡ್ಬೋದ ಭಿನ್ನಾಭಿಪ್ರಾಯ ಪಟ್ಟು ಇಂಚೆನೆ ಎಡ್ಡೆ ಕೆಲಸ ಮಾಡ್ಬೇಕ. ಎಡ್ಡೆ ಕೆಲಸ ಮಾಡ್ತಾರೆ ದೇವರನ್ನ ಆಶೀರ್ವಾದ ಸದಾ ತಿಕ್ಕೊಂಡು.
ಪ್ರಾರಂಭದಲ್ಲಿ ಗರೋಡಿ ಸೇವಾ ಟ್ರಸ್ಟ್ನ ಉಪಾಧ್ಯಕ್ಷ ಡಿಬಿ ಅಮೀನ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಉಪಾಧ್ಯಕ್ಷರಾದ ವಿಶ್ವನಾಥ್ ತೋನ್ಸೆ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ಕಲಾ ಜಗತ್ತು ತಂಡದವರಿಂದ ತೋನ್ಸೆ ವಿಜಯಕುಮಾರ್ ಶೆಟ್ಟಿ ನಿರ್ದೇಶನದಲ್ಲಿ ಈ ಬಾಲೆ ನಮ್ಮವು ಎಂಬ ತುಳು ನಾಟಕ ಪ್ರದರ್ಶನಗೊಂಡಿತು.
ಸಂಗೀತ ಕ್ಲಾಸ್ ಕಲ್ದರ್ಥ ಊಯಿನ ಮಲ್ತ ಜಪ ಭಜನೆ
ಅಂದ ಭಜನೆ. ಧ್ಯಾನ ಧ್ಯಾನ ಧ್ಯಾನ.
ಧ್ಯಾನ ಮಲ್ಪೊಡು. ಆ ವಸಂತಿಗೆ ಪೂರ ನೆನಪು. ಆ ಧ್ಯಾನ ಮಲ್ಪೊಡು. ಧ್ಯಾನ ಬಂದತ್ತ ಎಂಚ ಮಲ್ಪ?
ಅಂದ ಶುಭಂ ಕರೋತಿ ಕಲ್ಯಾಣಂ.
ಶುಭಂ ಇರನ್ನ ಕ್ಲಾಸ್ಮೇಟ್.
ಇಜ್ಜಿ.
ಶುಭಂ ಕರೋತಿ ಕಲ್ಯಾಣಂ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ.
ಹಾ, ಹೌದನ?
ಧನಾನಂದ.
ಡ್ಯಾನ್ ಇಂಗ್ಲಿಷ್ ಮೀಡಿಯಂ ಅವಸ್ಥೆ. ಆಣ ಬೆತ್ತ ಪೊಣ್ಣು ಬೆತ್ತ, ಧನ ಅಂದ ಪೆತ್ತ. ಒಂದು ಧನ ಆರೋಗ್ಯದ ಮಲ್ಲ ಸಂಪತ್ತು ಓಲಾಜಿಂದ ಆರೋಗ್ಯಂ ಧನ ಸಂಪದ.
ಆರೋಗ್ಯಂ ಧನ ಸಂಪದ.
ಹಾ,
ಶತ್ರು ಬುದ್ಧಿ ವಿನಾಶಾಯ.
ಸತ್ಬುದ್ಧಿ ವಿನಾಶಾಯ. ಒಂದು ಶಾಲೆ ಟೀಚರ್ ನಗಳು ನಿಗಲ್ಪ ಅದು ಸಮಯ ಆಗ್ತವೆ. ಇಲ್ಲದ ಬರ್ತಿವಕ್ಕ ಅಪ್ಪಲ್ಲ ರತ್ತ ಅವಳು ಮಸ್ತ್ ಬುದ್ಧಿವಂತರ ಬರ ಕಲ್ಪ. ಶತ್ರು ಬುದ್ಧಿ ವಿನಾಶಾಯ.
ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ.
ಹಾ, ನಮಸ್ತುತೇ.
ಅವು ಕರ್ಕರದ ಮೇಲೆ ಯಾನ ನನ್ನ ಬಯ್ಯ ಕೊಂಚ ಶೇಖರ್ ಹೋಯ್ತದ್ದು ಒಂಜಿ ಕ್ವಾರ್ಟರ್ ಪಾಡ್ಗಾರ ಬಿಟ್ಟು ಒಂದು ಆತಿಂದು ಮತ್ತೆ ಜೋಕು ಜೋಕು ಬೇರೆ ಶೇಖರೆಲ್ಲ ಸಂಗರ ಮತ್ತೆ ಒಂದು ರೈಡ್ ಆತಂದು ಪೂರ ಪಾಪ ತುಂಬ ಒಂದು ಬೋತಿರು ಉಂಟು ಯಾಂತಿಲ್ಲ ಒಮ್ಮೆ ಮೊಬೈಲ್ ಬಂದು ಇದೆ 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 ಮೊಬೈಲ್ ಬಂದು ಏನಿನ ಶೀಲದಾರ ಎಡ್ಡೆ ಬಂತ ಬೇಜಾರು ಮೇನ ಮೆಗ್ಗೆಲ ಕಾದ ಎಲ್ಲ ಮೆಗ್ಗೆಲ ಇಟ್ಟದೆ ಹುಡುಗಿಟ್ಟದೆ ಆಂಡ ಉಮ್ಮೆನ ಬಯ್ಯಾಗ ಗಲ್ಲೆಡ್ ಕುಲ್ಲುಡ ಬುಚ್ಚ ನಂಕ್ ಬೇರೆ ಒಡ್ಡ ಗಲ್ಲೆಡ್ ಕುಲ್ಲುಡು ಇನಿ ಕೊಡಿಡು ಬೊಂಬಾಯಿ ಬೇರೆ ಹಾಕಲು ಬಾರಿ ಬೊಂಗೊಂಡು ಅವು CST GST ಪೂರ ಇದ್ದ ಕರಕರ ಅವು ಕೂಡ ಕರಕರಿ ಉಂಟು ಕೂಡ ಈ ನಡುಟು ಬೇರೆ ಜನ ತಿಕ್ಕುಜಿ ರೇಟ್ ಮಾಡಿ ಪೂಜೆ ಈ ನಡುಟು ಗಲ್ಲೆಡ್ ಕುಲ್ಲುಡ ಬಡ್ಜ.
ದಶ ಸಂಭ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡ ತೋನ್ಸೆಯ ಬಂಧು ಬಾಂಧವರಿಗೆ ಶ್ರೀ ಬ್ರಹ್ಮ ಬೈದರ್ಕಳ ಮತ್ತು ಪಂಚಧೂಮಾವತಿ ಅಮ್ಮನವರ ಅನುಗ್ರಹದಿಂದ ತೋನ್ಸೆಯ ಸಾಧಕರ ಮತ್ತಷ್ಟು ಸಾಧನೆಗಳು ವಿಶ್ವದೆಲ್ಲೆಡೆ ಪಸರಿಸಲಿ. ಹೊಸಬೆಟ್ಟು ಯೋಗೇಶ್ ಜೊತೆ ರಾಜ್, Mumbai News.